ವಚನಗಳು ಕನ್ನಡ ನಾಡಿನ ಜನಸಾಮಾನ್ಯರ ಆಶೋತ್ತರಗಳನ್ನು ಪ್ರತಿಬಿಂಬಿಸುವಂಥ ಒಂದು ಪ್ರಸಾರ ಮಾಧ್ಯಮವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಆಗಿನ ಕಾಲದಲ್ಲಿ ಧರ್ಮವನ್ನಾಗಲಿ ಅಥವಾ ಬೇರೆ ಭಕ್ತಿಯನ್ನಾಗಲಿ ಪ್ರಸಾರ ಮಾಡಬೇಕಾದಂಥ ಸಂದರ್ಭದ ಒಳಗಡೆಯಲ್ಲಿ ಸಾಹಿತ್ಯ ಒಂದು ಮಾಧ್ಯಮವಾಗಿ ಕೆಲಸ ಮಾಡ್ತಾ ಇತ್ತು. ಆವಾಗ ಬೇರೆ ಯಾವುದೇ ಪ್ರಸಾರ ಮಾಧ್ಯಮಗಳು ಇರಲಿಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ಲ ಶರಣರು, BASAVANNA ನ ನೇತೃತ್ವದಲ್ಲಿ ಎಲ್ಲ ಶರಣಾದಿ ಪ್ರಮುಖರು ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ರೀತಿಯ ದುಡಿಮೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅಭಿಪ್ರಾಯಗಳನ್ನು ವಚನಗಳ ಮೂಲಕವೇ ಅಭಿವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯ ಒಳಗಡೆಯಲ್ಲಿ ವಚನಗಳು ಜೀವನದ ಸಮಸ್ತ ವಿವರಗಳನ್ನು, ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಸಮಸ್ತ ಮೌಲ್ಯಗಳನ್ನು ಕೂಡ ಕೊಡುವಂಥವಾಗಿದ್ದಾವೆ. ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ಅನ್ನುವಂಥ ದಂಪತಿಗಳು ಈ ವಚನ ಚಳುವಳಿಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಈ ವ್ಯಕ್ತಿಗಳು ಶ್ರಮಜೀವಿಗಳಾಗಿದ್ದರು. ಒಟ್ಟಾರೆಯಾಗಿ ವಚನ ಸಾಹಿತ್ಯ ಅನ್ನುವಂಥದ್ದೇ ಕನ್ನಡ ನಾಡಿನ ಕುಶಲ ಕಲೆಗಾರರ, ಕುಶಲಕರ್ಮಿಗಳ ಮತ್ತು ದುಡಿಮೆಯ ವ್ಯಕ್ ದುಡಿಮೆಯನ್ನೇ ನಂಬಿರ್ತಕ್ಕಂಥ ವ್ಯಕ್ತಿಗಳ ಆಶೋತ್ತರಗಳನ್ನು ಅಭಿವ್ಯಕ್ತಿಸುವಂಥ ಒಂದು ಸಾಧನವಾಗಿದೆ. ಈ ಹಿನ್ನೆಲೆಯಲ್ಲಿ ಯಾವ್ಯಾವ ಕೆಲಸವನ್ನು ಮಾಡ್ತಾ ಇದ್ರೋ ಆ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಕೂಡ ವಚನ ಚಳುವಳಿಯಲ್ಲಿ ಸೇರಿಕೊಂಡು ದುಡಿಮೆಯನ್ನೇ ಒಂದು ಮೌಲ್ಯವನ್ನಾಗಿ ಮಾಡಿಕೊಂಡು ಕಾಯಕವೇ ಕೈಲಾಸ ಅನ್ನುವಂಥ ಹೊಸ ಒಂದು ಆದರ್ಶವನ್ನು ಬಿತ್ತಿದರು. ಇಂಥ ಹಿನ್ನೆಲೆಯಲ್ಲಿ ಕಾಯಕಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಮಹತ್ವ ಬಂತು. ಯಾವ ಕಾಯಕವೂ ಕೀಳಲ್ಲ, ಯಾವ ಕಾಯಕವೂ ಮೇಲಲ್ಲ ಅನ್ನುವಂಥ ಹಿನ್ನೆಲೆಯ ಒಳಗಡೆಯಲ್ಲಿ ಎಲ್ಲ ಶರಣರು ಕೂಡ ತಮ್ಮ ಕೆಲಸಗಳನ್ನು ನಿರ್ವಹಿಸ್ತಲೇ ಆಧ್ಯಾತ್ಮ ಚಿಂತನೆಯಲ್ಲಿ ಅನುಭವ ಮಂಟಪದಲ್ಲಿ ಒಟ್ಟಾಗಿ ಸೇರಿ ತೊಡಗಿಸ್ಕೊಳ್ತಾ ಇದ್ರು. ಇಂಥ ಹಿನ್ನೆಲೆಯಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಆಯ್ದಕ್ಕಿ ಮಾರಯ್ಯ ಅನ್ನುವಂಥ ದಂಪತಿಗಳು ಕೂಡ ಸೇರಿಕೊಂಡ್ರು. ಅವ್ರದ್ದೊಂದು ವಚನ ಬಹಳ ಸುಂದರವಾಗಿರ್ತಕ್ಕಂಥ ವಚನ ಮತ್ತು ಬಹಳ ಅತ್ಯಂತ ಇವತ್ತಿನ ಸಮಾಜಕ್ಕೆ ಅತ್ಯಂತ ಪ್ರಮುಖವಾದಂಥ ಪ್ರಸ್ತುತವಾಗಿರ್ತಕ್ಕಂಥ ವಚನ ಇದೆ. ಆ ವಚನವನ್ನು ಓದಿ ಅದರ ಬಗ್ಗೆ ನಾಲ್ಕು ಮಾತುಗಳನ್ನ ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ. ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಈ ಒಂದು ಸಣ್ಣ ವಚನ ಇಡೀ ಸಂಪತ್ತನ್ನ ಕೇಂದ್ರೀಕರಿಸುವಂಥ, ಇಡೀ ಸಂಪಾದನೆಯನ್ನ ಅತಿಯಾಗಿ ಮಾಡುವಂಥ ವ್ಯಕ್ತಿಗಳಿಗೆ ಒಂದು ರೀತಿಯಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ಕೊಡುವಂಥ ರೀತಿಯಲ್ಲಿದೆ. ಅಂದರೆ ನಮಗೆ ಇವತ್ತಿನ ಆಹಾರ ಸಂಪಾದನೆಗೆ ಎಷ್ಟು ಬೇಕೋ ಅಷ್ಟು ನಾವು ಸಂಪಾದನೆ ಮಾಡ್ಕೋಬೇಕು ಹೊರತು, ಅಥವಾ ಅಷ್ಟು ದುಡಿಮೆಯನ್ನು ಮಾಡಬೇಕೆ ಹೊರತು, ಅತಿಯಾಗಿ ದುಡಿಮೆ ಮಾಡುವುದರ ಮೂಲಕವಾಗಿ ಸಂಪತ್ತನ್ನು ಕೇಂದ್ರೀಕರಿಸ್ತಾ ಹೋಗುವಂಥದ್ದು, ಸಂಪತ್ತನ್ನು ಸಂಗ್ರಹ ಮಾಡ್ತಾ ಹೋಗುವಂಥದ್ದು ಒಳ್ಳೆಯದಲ್ಲ, ಅದು ಸಮಾಜ ದ್ರೋಹದ ಕೆಲಸ ಅನ್ನುವಂಥ ರೀತಿ ಹೇಳ್ತಾರೆ. ಈ ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮ ಅನ್ನುವಂಥವ್ರು ಒಂದು ದಿನಸಿ ಅಂಗಡಿ ಹತ್ರ ಕೆಲಸ ಮಾಡ್ತಿರ್ತಾರೆ. ಆ ದಿನಸಿ ಅಂಗಡಿಯಲ್ಲಿ ಮೂಟೆಯಲ್ಲಿ ಬಿದ್ದಿರ್ತಕ್ಕಂಥ ಕಾಳುಗಳು ಮತ್ತೆ ಭತ್ತ, ದವಸ ಮತ್ತೆ ರಾಗಿ, ಜೋಳ ಇತ್ಯಾದಿ ದವಸಗಳಿರ್ತಾವಲ್ಲ, ಅವು ಚೆಲ್ಲಿರ್ತವೆ. ಆ ಚೆಲ್ಲಿರ್ತಕ್ಕಂಥವನ್ನ ಜನಗಳು ಓಡಾಡ್ತಾ ಮತ್ತೆ ಬರ್ತಾ ಹೋಗ್ತಾ ತುಳಿತಾ ಇರ್ತಾರೆ. ಅಂದ್ರೆ ಜೀವನಕ್ಕೆ ಅತ್ಯಂತ ಪ್ರಮುಖವಾಗಿ ಆಧಾರವಾಗಿರ್ತಕ್ಕಂಥ ಇಂಥ ದವಸ ಧಾನ್ಯವನ್ನ ತುಳಿಯುವುದು ಒಂದು ರೀತಿ ಮಹಾಪಾಪ, ತುಳಿಯುವುದು ಮಹಾ ಕೇಡು ಅನ್ನುವಂಥ ಹಿನ್ನೆಲೆಯಲ್ಲಿ ಅದನ್ನ ಆಯ್ಕೊಂಡು ಬಂದು ಅದರ ಮೂಲಕವಾಗಿ ಒಂದು ಆಹಾರವನ್ನು ತಯಾರು ಮಾಡಿ ತಾವು ಇಬ್ಬರು ಊಟ ಮಾಡಿ ಮಿಕ್ಕದ್ದನ್ನ ದಾಸೋಹ ಮಾಡುವಂಥ ಕೆಲಸಕ್ಕೆ ಇವರು ಕೈ ಹಾಕಿದ್ರು. ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ಅನ್ನುವಂಥವ್ರು ಅದಕ್ಕೋಸ್ಕರವೇ ಆಯ್ದಕ್ಕಿ ಅನ್ನುವಂಥ ಹೆಸರು ಅವ್ರಿಗೆ ಬಂದಿದ್ದು. ಅಕ್ಕಿಯನ್ನು ಆಯ್ಕೊಂಡು ಬರ್ತಾ ಇದ್ರು. ಅಕ್ಕಿಯನ್ನು ಆಯ್ಕೊಂಡು ಬಂದು ಇವತ್ತಿನ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸಂಗ್ರಹ ಮಾಡ್ಕೊಳ್ತಿದ್ರು. ಒಂದು ಕಾಳನ್ನು ಕೂಡ ಹೆಚ್ಚಿಗೆ ತರ್ತಿರ್ಲಿಲ್ಲ. ಒಂದು ದಿವಸ ಏನಾಗಿದೆ ಅಂತಂದ್ರೆ, ಮಾರಯ್ಯ ಒಂದು ಎರಡು ಬೊಗಸೆ ಅಕ್ಕಿಯನ್ನು ಆಯ್ಕೊಂಡು ಬರ್ತಾನೆ. ಒಂದು ಬೊಗಸೆ ಅಕ್ಕಿ ಆಯ್ಕೆ ಬಂದ್ರೆ ಅರ್ಧ ಬೊಗಸೆಯನ್ನ ತಾವು ಊಟ ಮಾಡಿ ಇನ್ನು ಅರ್ಧ ಬೊಗಸೆ ಅನ್ನವನ್ನ ದಾಸೋಹಕ್ಕಾಗಿ ಬಂದಂತ ಶರಣರಿಗಾಗಿ ಮೀಸಲಿಡ್ತಕ್ಕಂಥ ಕೆಲಸವನ್ನ ಇವರಿಬ್ರು ಮಾಡ್ತಾ ಇದ್ರು. ಒಂದು ದಿವಸ ಎರಡು ಬೊಗಸೆ ಅಕ್ಕಿಯನ್ನು ಆಯ್ಕೊಂಡು ಬಂದಿರತಕ್ಕಂಥ ಮಾರಯ್ಯನನ್ನು ಕಂಡು ಲಕ್ಕಮ್ಮ ಈ ವಚನವನ್ನ ಹೇಳ್ತಾಳೆ. ಈ ಸಕ್ಕಿ ಆಸೆ ನಿನಗೇಕೆ ಮಾರಯ್ಯ, ಅಂದ್ರೆ ಇಷ್ಟೊಂದು ಸಂಪತ್ತನ್ನು ತಂದಿದೆಯಲ್ಲ ನೀನು ಅಂತ. ಅಂದ್ರೆ ಎರಡು ಬೊಗಸೆ ಅಕ್ಕಿ ಇವತ್ತಿನ ನಮ್ಮ ಸಂಪಾದನೆ ಮತ್ತು ಸಂಗ್ರಹ ಮಾಡುವಂಥ ದುರ್ಬುದ್ಧಿಯ ಮುಂದೆ ಏನೇನೂ ಅಲ್ಲ ಇವತ್ತಿನ ನಮ್ಮ ಸಮಾಜದಲ್ಲಿ. ಅಂತ ಹಿನ್ನೆಲೆಯಲ್ಲಿ ಒಂದು ಬೊಗಸೆ ಅಕ್ಕಿ ಮಾತ್ರವೇ ನಮ್ಮ ಆಹಾರಕ್ಕೆ ಬೇಕಾಗಿರುವಂಥದ್ದು, ಅದರಲ್ಲಿ ದಾಸೋಹವನ್ನು ಮಾಡುವುದಕ್ಕೆ ನಮಗೆ ಸಾಧ್ಯ ಆಗ್ತದೆ. ಇಂಥ ಹಿನ್ನೆಲೆಯ ಒಳಗಡೆಯಲ್ಲಿ ನೀನು ಎರಡು ಎರಡು ಬೊಗಸೆ ಅಕ್ಕಿಯನ್ನು ಆಯ್ಕೊಂಡು ಬಂದಿರತಕ್ಕಂಥದ್ದು ಏನಾಗಿದೆ ಅಂದ್ರೆ, ಇನ್ಯಾರಿಗೋ ಪ್ರಾಣಿಗಳಿಗೆ ಅಥವಾ ಇನ್ಯಾವುದೋ ಪಕ್ಷಿಗಳಿಗೆ ಇನ್ಯಾವುದಕ್ಕೋ ಆಹಾರವಾಗಿರುವುದನ್ನು ತಗೊಂಡು ಬಂದಿದ್ದೀವಿ. ಅಂದ್ರೆ ಇನ್ನೊಬ್ಬರಿಗೆ ಆಹಾರವಾಗುವುದನ್ನು ಕಿತ್ಕೊಂಡು ತರುವಂಥದ್ದು ಕೂಡ ಒಂದು ಪಾಪವಾಗಿದೆ ನಮಗೆ. ಆದ್ರಿಂದ ಈ ರೀತಿಯಾಗಿರ್ತಕ್ಕಂಥ ದುರಾಸೆಯನ್ನ ಯಾವ ಕಾರಣಕ್ಕೂ ಇಟ್ಕೊಳ್ಬಾರದು ಅನ್ನುವುದನ್ನ ಈ ವಚನ ಹೇಳ್ತಾ ಇದೆ. ಆಸೆ ಎಂಬುದು ಅರಸಿಂಗಲ್ಲದೆ ಅನ್ನುವಂಥ ಮಾತಿದೆಯಲ್ಲ, ಅದನ್ನು ವಿಶೇಷವಾಗಿ ಗಮನಿಸಬೇಕು. ಯಾಕಂದ್ರೆ ಇಡೀ ರಾಜ್ಯಾಡಳಿತ ದುರಾಸೆಗೆ ಒಳಪಟ್ಟಿರುತ್ತದೆ. ಒಬ್ಬ ರಾಜ ಅಂತ ಆದ ತಕ್ಷಣವೇ ಅವನ ಮೊದಲ ಕೆಲಸ ಏನಪ್ಪಾ ಅಂದ್ರೆ ಆಕ್ರಮಣ ಮಾಡುವಂಥದ್ದು. ಬೇರೆ ಇನ್ನೊಂದು ರಾಜ್ಯದ ಮೇಲೆ ಅಥವಾ ಬೇರೆ ಇನ್ಯಾವುದೋ ದೇಶದ ಮೇಲೆ ಆಕ್ರಮಣ ಮಾಡುವುದರ ಮೂಲಕ ತನ್ನ ಖಜಾನೆಯನ್ನು ತುಂಬಿಸಿಕೊಳ್ಳುವಂಥದ್ದು, ತನ್ನ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವಂಥ ಕೆಲಸ ಮಾಡ್ತಾನೆ ರಾಜ. ರಾಜರಿಗಿರ್ತಕ್ಕಂಥ ಇಂಥ ದುರಾಸೆ ನಮ್ಮಂಥ ಸಾಮಾನ್ಯರಿಗೆ ಯಾಕೆ ಬೇಕು ಅನ್ನುವಂಥ ರೀತಿಯಲ್ಲಿ ಆಯ್ದಕ್ಕೆ ಲಕ್ಕಮ್ಮ ಪ್ರಶ್ನೆ ಮಾಡ್ತಾಳೆ. ಅಂದ್ರೆ ಜನಸಾಮಾನ್ಯರು ಅವತ್ತಿನ ದುಡಿಮೆಯನ್ನು ಅವತ್ತೇ ಮಾಡಿಕೊಂಡು ಅಷ್ಟರಲ್ಲೇ ತೃಪ್ತಿ ಪಟ್ಕೊಂಡು ಹಾಸಿಗೆ ಇದ್ದಷ್ಟು ಕಾಲ್ಚಾಚು ಅನ್ನುವಂಥ ತತ್ವಕ್ಕೆ ಒಳಗಾಗಿರ್ತಕ್ಕಂಥವ್ರು. ಅದಕ್ಕಿಂತ ಹೆಚ್ಚಿಗೆ ಅವ್ರು ಇಷ್ಟಪಡೋದಿಲ್ಲ. ಆ ಇಷ್ಟಪಡೋದಿಲ್ಲ ಯಾರ ಸಂಪತ್ತು ಇಷ್ಟಪಡೋದಿಲ್ಲ ಯಾರಿಗೆ ಸಂಬಂಧಪಟ್ಟಿದ್ದು ಅಂತಂದ್ರೆ ಅದು ರಾಜರಿಗೆ ಸಂಬಂಧಪಟ್ಟಿದ್ದು ಅಂತ. ಅಂದ್ರೆ ಒಂದು ರೀತಿಯಲ್ಲಿ ರಾಜಪ್ರಭುತ್ವವನ್ನು ಟೀಕೆ ಮಾಡ್ತಾ ರಾಜಪ್ರಭುತ್ವವನ್ನು ಕೂಡ ಒಂದು ರೀತಿಯಲ್ಲಿ ಅಲ್ಲಗಳೆಯುತ್ತಾ ನಮ್ಮ ಜನಸಾಮಾನ್ಯರ ದುಡಿಮೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಪಾತ್ರವಾಗುವಂತೆ ಆಯ್ದಕ್ಕೆ ಲಕ್ಕಮ್ಮ ಮತ್ತು ಮಾರಯ್ಯ ಮಾಡ್ತಾ ಇದ್ದಾರೆ. ಸೊ ಈ ವಚನದ ಮೂಲಕ ನಾವು ಎರಡು ವಿಶೇಷವಾಗಿರ್ತಕ್ಕಂಥ ಅಂಶಗಳನ್ನ ಗಮನಿಸ್ಬೋದು. ಒಂದು, ಅತಿಯಾಗಿ ಆಸೆ ಪಡಬಾರ್ದು ಅನ್ನುವಂಥದ್ದು ಒಂದು. ಎರಡನೇದಾಗಿ, ಈ ರಾಜಪ್ರಭುತ್ವ ಅತಿಯಾಗಿ ಆಸೆ ಪಡುತ್ತಲ್ಲ, ಅದನ್ನು ವಿರೋಧಿಸಬೇಕು ಅನ್ನುವಂಥದ್ದು ಒಂದು. ಅಂದರೆ ಇನ್ನೊಬ್ಬರ ಆಹಾರವನ್ನು ಕಿತ್ಕೊಳ್ಳುವಂಥದ್ದು ನಮಗೆ ಒಳ್ಳೆಯದಲ್ಲ, ಅದು ನಾವು ಸಮಾಜಕ್ಕೆ ಮಾಡುವಂಥ ದ್ರೋಹ. ಯಾವುದೇ ಕಾರಣಕ್ಕೆ ಆಹಾರವನ್ನು ಪೋಲು ಮಾಡುವಂಥದ್ದು, ಆಮೇಲೆ ಸಂಗ್ರಹ ಮಾಡುವಂಥದ್ದು, ಆಮೇಲೆ ಬೇರೆ ರೀತಿಯಾಗಿರ್ತಕ್ಕಂಥ ದುರ್ವ್ಯಯ ಮಾಡುವಂಥದ್ದು ನಾವು ಸಮಾಜಕ್ಕೆ ಮಾಡುವ ದ್ರೋಹ ಅನ್ನುವಂಥ ರೀತಿಯ ಆಲೋಚನೆಯನ್ನ ಈ ವಚನಕಾರರು ಮಾಡ್ತಾರೆ. ಅದಕ್ಕೆ ಕಾಯಕವೇ ಕೈಲಾಸ ಅನ್ನುವಂಥ ಒಂದು ಮಂತ್ರವನ್ನ ಅಥವಾ ಮಂತ್ರಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥ ಒಂದು ಮೌಲ್ಯವನ್ನ BASAVANNA ಕೊಟ್ಟಿದ ಮೇಲೆ ಆ ಕೊಟ್ಟಿದ್ದ ಆ ಮೌಲ್ಯವನ್ನ ಇವರೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಅನುಷ್ಠಾನಗೊಳಿಸ್ತಾ ಬಂದರು. ನಾವು ಯಾಕೆ ವಚನ ಸಾಹಿತ್ಯವನ್ನು ಇಷ್ಟೊಂದು ವಿಪರೀತವಾಗಿ ನಾವು ಅದ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದೀವಿ, ಅದನ್ನ ಆರಾಧಿಸ್ತೀವಿ ಅಂತಂದ್ರೆ, ಅದ್ರ ಒಳಗಡೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ವ್ಯಕ್ತಿತ್ವಕ್ಕೆ ಗೌರವ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಸಣ್ಣ ಇರುವೆಯಿಂದ ಶುರು ಮಾಡಿ ಒಂದು ದೊಡ್ಡ ಆನೆಯವರೆಗೂ ಇರ್ತಕ್ಕಂಥ ಗಾತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಮಹನೀಯರ ಬಗ್ಗೆನೂ ಕೂಡ ಗೌರವ ಇದೆ. ಇರುವೆ ತನ್ನ ಕೆಲಸ ಇರುವೆ ಮಾಡಲೇಬೇಕು, ಆನೆ ತನ್ನ ಕೆಲಸ ತಾನು ಮಾಡಲೇಬೇಕು. ಅವೆರಡೂ ಕೂಡ ಸಮಾಜಕ್ಕೆ ಪೂರಕವಾಗಿದ್ದಾವೆ. ಎರಡೂ ಹೊಂದಾಣಿಕೆ ಮಾಡ್ಕೊಂಡೆ ಜೀವನವನ್ನು ಮಾಡಬೇಕಾಗಿದೆ. ಇಂಥ ಹಿನ್ನೆಲೆಯ ಒಳಗಡೆಯಲ್ಲಿ ವಚನ ಸಾಹಿತ್ಯದಲ್ಲಿ ಬರ್ತಕ್ಕಂಥ ಅಷ್ಟೂ ಜನ ಕೆಳವರ್ಗದ ವಚನಕಾರರಾಗ್ಲಿ ಅಥವಾ ದುಡಿಮೆಯನ್ನೇ ನಂಬಿರ್ತಕ್ಕಂಥ ವಚನಕಾರರಾಗ್ಲಿ, ಅವರೆಲ್ಲರೂ ಕೂಡ ತಮ್ಮ ತಮ್ಮ ದುಡಿಮೆಯ ಬಗ್ಗೆ ವಿಪರೀತವಾಗಿರ್ತಕ್ಕಂಥ ಗೌರವವನ್ನು ಇಟ್ಕೊಂಡ್ರು. ನಾನು ಇಂಥ ಕೆಲಸ ಮಾಡ್ತಿದ್ದೀನಿ ಅಂತ ಆತ್ಮವಿಶ್ವಾಸದಲ್ಲಿ ಹೇಳ್ತಾ ಬಂದ್ರು. ಆ ಆತ್ಮವಿಶ್ವಾಸದಿಂದ ಹೇಳ್ತಾ ಬಂದಿದ್ದಕ್ಕೋಸ್ಕರನೇ ಅವರ ಕಾಯಕಕ್ಕೊಂದು ಗೌರವ ಬಂತು, ಆ ಕೆಲಸಕ್ಕೊಂದು ಗೌರವ ಬಂತು. ಈ ಕೆಲಸ ಕನಿಷ್ಠ, ಈ ಕೆಲಸ ಗರಿಷ್ಠ, ಈ ಕೆಲಸ ಶ್ರೇಷ್ಠ, ಈ ಕೆಲಸ ಅಧಮ ಅನ್ನುವಂಥ ಯಾವ ವ್ಯತ್ಯಾಸವನ್ನು ಮಾಡದೆ ಸರ್ವ ಸಮಾನತೆಯನ್ನು ಪ್ರತಿಪಾದಿಸುವಂಥ ಕೆಲಸವನ್ನು ಮಾಡಿದರು. ಅಂದರೆ ಜನಗಳ ಸಾಮಾಜಿಕ ದೃಷ್ಟಿಯಲ್ಲೂ ಸರ್ವ ಸಮಾನತೆ, ಕೆಲಸ ಮಾಡುವ ಆ ಕೆಲಸಗಳಲ್ಲೂ ಕೂಡ ಸರ್ವ ಸಮಾನತೆಯನ್ನು ಈ ವಚನಕಾರರು ಸಾಧಿಸಿ ತೋರಿದರು. ಸಾಧಿಸಿ ತೋರಿಸಿರ್ತಕ್ಕಂಥ ಕಾರಣಕ್ಕೋಸ್ಕರವಾಗಿ ವಚನ ಸಾಹಿತ್ಯ ಶ್ರೇಷ್ಠವಾದ ಸಾಹಿತ್ಯ ಅನ್ನುವಂಥ ಒಂದು ಬಿರುದಿಗೆ ಪಾತ್ರವಾಗಿದೆ. ಮತ್ತು ಎಲ್ಲರೂ ಕೂಡ ಅದರ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಮಮತೆಯಿಂದಲೇ ಅದನ್ನು ಅಧ್ಯಯನ ಮಾಡ್ತಾರೆ. ಆಮೇಲೆ ವಚನ ಸಾಹಿತ್ಯದಲ್ಲಿ ಹೇಳ್ದಿರ್ತಕ್ಕಂಥ ವಿಷಯವೇ ಇಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಚಾಲನೆಯಲ್ಲಿದೆ. ಯಾಕಂದರೆ ವೇದಗಳಲ್ಲಿ ಹೇಳ್ದಿರ್ತಕ್ಕಂಥ ವಿಷಯ ಇಲ್ಲ ಅಂತ ಆ ವೈದಿಕ ಸಾಹಿತ್ಯ, ವೈದಿಕ ಪರಂಪರೆ ಏನನ್ನು ಹೇಳುತ್ತೆ, ಅದಕ್ಕೂ ಮಿಗಿಲಾಗಿ ವಿಪರೀತವಾಗಿರ್ತಕ್ಕಂಥ ಒಂದು ಭಕ್ತಿ ಭಾವದಿಂದ ಮತ್ತು ಏಕಾಗ್ರತೆಯಿಂದ ಈ ಕೆಲಸಗಳನ್ನ ಇವರೆಲ್ಲ ಮಾಡ್ತಾ ಮಾಡ್ತಾ ಬಂದರು. ಈ ಹಿನ್ನೆಲೆಯ ಒಳಗಡೆ ಇದು ಕನ್ನಡ ಜನಗಳ ವೇದ, ಅದನ್ನು ವಚನ ವೇದ ಅಂತಲೂ ಕೂಡ ಕರೀತಾ ಹೋಗ್ತಾರೆ. ಕನ್ನಡ ಜನಗಳ ವೇದ. ಈ ವೇದ ಅವರ ಎಲ್ಲ ರೀತಿಯಾಗಿರ್ತಕ್ಕಂಥ ದುಡಿಮೆಗೆ ಸಂಬಂಧಪಟ್ಟಿರ್ತಕ್ಕಂಥ, ಶ್ರಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಶ್ರಮಜೀವಿಗಳ ಈ ಕಾಯಕ ಚಳುವಳಿಯಾಗಿ ಅದು ಮುನ್ನೆಲೆಗೆ ಬಂದಿರತಕ್ಕಂಥದ್ದು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಆ ದೃಷ್ಟಿಯಿಂದಲೇ ಇದು ಸಂಗ್ರಹ ಮಾಡುವಂಥ ಈ ವಚನ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಆಯ್ದಕ್ಕಿ ಮಾರಯ್ಯ ಈ ಹೇಳಿರ್ತಕ್ಕಂಥ ಆಸೆ ಎಂಬುದು ಅರಸಿಂಗಲ್ಲದೆ ಅನ್ನುವಂಥ ವಚನ ಏನಿದೆ ಅದು ಒಂದು ಕಡೆ ರಾಜಪ್ರಭುತ್ವವನ್ನು ವಿರೋಧಿಸ್ತಾ ಇದೆ, ಇನ್ನೊಂದು ಕಡೆ ಸಾಮಾನ್ಯ ಜನಗಳ ದುಡಿಮೆಯನ್ನು ಕೂಡ ಗೌರವ, ದುಡಿಮೆಯನ್ನು ಮೇಲಕ್ಕೆ ಎತ್ತುವಂಥ ಒಂದು ಗೌರವವನ್ನು ಕೂಡ ತೋರಿಸ್ಕೊಡ್ತಾ ಇದೆ.